ಆತ್ಮಹತ್ಯೆ ಯಾವಾಗ ನಿಮ್ಗೆ ಆತ್ಮಹತ್ಯೆ ಮಾಡ್ಕೋಬೇಕಂದ್ರೆ ಯಾವಾಗ ಅನಿಸ್ತದ? ಶಾರೀರಿಕ ಸ್ವಾಸ್ಥ್ಯ ಇರ್ಲಿಲ್ಲ ಅಂದ್ರೆ ಆಗ್ತದ. ಶಾರೀರಿಕದೊಳಗ ಪ್ರೋಟೀನ್ಸ್, ವಿಟಮಿನ್ಸ್, ಕ್ಯಾಲ್ಸಿಯಂ ಎಲ್ಲ ಇರಬೇಕು, ಸಮಾನವಾಗಿರ್ಬೇಕು. ಇವು ಸ ಇವತ್ತರ ಲೆವೆಲ್ ಕಮ್ಮಿ ಆಯ್ತಂದ್ರೆ ನಿಮ್ಮಲ್ಲಿ ಇವೆಲ್ಲ ಚಿಡ್ರಿಕಿ ಬರೋದು. ಈಗ ಯಾರು ಮಾತಾಡ ಸುಮ್ ಸುಮ್ಮನೆ ಜಗಳ ತೆಗೆದು ಅವ್ರಿಗೆ ಏನಂತವ, ರಕ್ತಹೀನತೆ ಇದ್ದಾಗ ನೀವು ಅವರು ಸುಮ್ ಸುಮ್ಮನೆ ಅಂದ್ರೆ ಯಾಕೆ ಆಗ್ತಾವ ಅಂದ್ರೆ, ನೀವು ಶಾರೀರಿಕವಾಗಿ ಸಾದೃಢ ಇರಲಿಲ್ಲ ಅಂದ್ರೆ, ನೀವು ಉತ್ತಮ ಆಹಾರವೇ ಉತ್ತಮ ಆಹಾರಗಳನ್ನು ಸೇವನೆ ಮಾಡದೇ ಇದ್ರೆ ಆಗ್ತದೆ.
ಮಾನಸಿಕ ಕಾರಣಗಳು ನನಗೆ ಅಲ್ಲ ಅಂತ ನಾನು ಮನಸ್ಸಲ್ಲಿ ನಿರ್ಧಾರ ಮಾಡಿದ್ರೆ ಖಂಡಿತವಾಗಿಯೂ ನಾನು ಆತ್ಮಹತ್ಯೆಯನ್ನ ಮಾಡಲ್ಲ. ನಿರ್ಧಾರ ಮಾಡೋದು ಯಾರ ಕೈಲಿ ಐತಿ? ನನ್ನ ಕೈಲಿ ಐತಿ. ನನ್ನ ದೇಹ ನನ್ನ ಹತೋಟಿಯಲ್ಲಿ ಇತ್ತಂತೆ ಖಂಡಿತವಾಗಿಯೂ ನನ್ನ ಮನಸ್ಸು ಕೂಡ ನನ್ನ ಹತೋಟಿಯಲ್ಲಿ ಇಟ್ಕೊಳ್ಳುವಂತಹ ಶಕ್ತಿ ದೇವರು ನನಗೆ ಕೊಟ್ಟಿದ್ದಾರೆ. ಆ ಶಕ್ತಿಯನ್ನು ನಾವು ಯಾವತ್ತೂ ಕಳ್ಕೊಳ್ಳೋದು ಬೇಡ. ಸಣ್ಣ ಪುಟ್ಟ ವಿಚಾರಗಳಿಗೆ ಮಾನಸಿಕ ಖಿನ್ನತೆ ಆಗ್ಬಿಟ್ಟು ಅದನ್ನೇ ಮನಸ್ಸಲ್ಲಿ ಮೆಲುಕು ಹಾಕೊಂಡು ನಾವು ಮಾನಸಿಕ ಮಾಡ್ಕೊಳ್ಳೋದು ಬೇಡ. ಬದಲಾಗಿ ನಿರ್ಲಕ್ಷ್ಯ ಮಾಡಕ್ಕೆ ಶುರು ಮಾಡಿ. ಏನು ಹೇ ಹೋಗ್ಲಿ, ಬರ್ತದೆ ಹೋಗ್ತದೆ. ಈ ಒಂದು ಒಂದು ಪ್ರವೃತ್ತಿಯನ್ನು ನಾವು ಬೆಳೆಸಿದಾಗ ಖಂಡಿತವಾಗಿಯೂ ಆತ್ಮಹತ್ಯೆ ತಡೆಗಟ್ಟುವುದನ್ನು ಬಹಳಷ್ಟು ನಾವು ತಡೆಗಟ್ಟಬಹುದು.